ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಧಾರವಾಡ ಜಿಲ್ಲೆ ಅಳ್ನಾವರ ತಾಲೂಕಿನ ಪಟ್ಟಣ ಪಂಚಾಯತ್ ಆವರಣದಲ್ಲಿ ಕಡಬಗಟ್ಟಿ ಗ್ರಾಮ ಈ ಪಂಚಾಯಿತಿ ಮಟ್ಟದ ಒಕ್ಕೂಟದಿಂದ ಮಾಸಿಕ ಸಂತೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಮಾಸಿಕ ಸಂತೆಗೆ ಜಿಲ್ಲಾ ಪಂಚಾಯಿತಿಯ ಯೋಜನಾ ನಿರ್ದೇಶಕರಾದ ಶ್ರೀಮತಿ ರೇಖಾ ಡೊಳ್ಳಿನ್ ಮತ್ತು ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರಾದ ಶ್ರೀ ವಿನೋದ್ ಕಂಟಿ ಭೇಟಿ ನೀಡಿ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಪ್ರತಿ ವಾರ ಇದೇ ಥರ ಮಾಸಿಕ ಸಂತೆಗಳನ್ನು ಹಮ್ಮಿಕೊಳ್ಳಿ, ಇದರಿಂದ ಜನರಿಗೆ ಸಂಜೀವಿನಿ ಮಾಸಿಕ ಸಂತೆಯ ಬಗ್ಗೆ ಜಾಗೃತಿ ಮೂಡುತ್ತದೆ ಮತ್ತು ನೀವು ಉತ್ಪಾದಿಸುವ ಉತ್ಪನ್ನಗಳಿಗೆ ಬ್ರಾಂಡಿಂಗ್ ಮತ್ತು ಪ್ಯಾಕಿಂಗ್ ಮಾಡಿಸಿ ಮಾರಾಟ ಮಾಡುವುದರಿಂದ ಸರಿಯಾದ ಲಾಭವನ್ನು ಗಳಿಸಲು ಸಾಧ್ಯ ಎಂದು ತಿಳಿಸಿಕೊಟ್ಟರು. ಹಾಗೂ ರಾಷ್ಟ್ರೀಯ ಲಿಂಗತ್ವ ಅಭಿಯಾನದ ಅಂಗವಾಗಿ ಲಿಂಗ ಸಂವೇದನೆ ಪ್ರತಿಜ್ಞೆ ವಿಧಿಯನ್ನು ಘೋಷಣೆ ಮಾಡಲಾಯಿತು ಮತ್ತು ಮೇಣಬತ್ತಿ ಹಚ್ಚುವುದರ ಮುಖಾಂತರವಾಗಿ ಮಹಿಳೆಯರ ಮೇಲೆ ಆಗುತ್ತಿರುವ ದೌರ್ಜನ್ಯ ವಿರೋಧ ವಾಕ್ಯವನ್ನು ಕೂಗಲಾಯಿತು ಮತ್ತು ಸ್ವಸಹಾಯ ಸಂಘದ ಮಹಿಳೆಯರು ರಂಗೋಲಿಯನ್ನು ಬಿಡಿಸುವುದರ ಮುಖಾಂತರವಾಗಿ ಮಹಿಳಾ ದೌರ್ಜನ್ಯದ ವಿರುದ್ಧ ಹೋರಾಡಲು ಜನರಿಗೆ ಜಾಗೃತಿಯನ್ನು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಧಾರವಾಡ ತಾಲೂಕು ಅಭಿಯಾನ ನಿರ್ವಹಣಾ ಘಟಕದ ತಾಲೂಕು ಸಿಬ್ಬಂದಿಗಳು ಮತ್ತು ಧಾರವಾಡ ಮತ್ತು ಅಳ್ನಾವರ ತಾಲೂಕಿನ ಒಕ್ಕೂಟದ ಸಿಬ್ಬಂದಿಗಳು, ಒಕ್ಕೂಟದ ಪದಾಧಿಕಾರಿಗಳು ಹಾಜರಿದ್ದರು.
ಮಹಿಳಾ ಸುನ್ನತಿ ಮಾಡಿದವರ ಕ್ಷಿತಿ, ಗುರುತಿಸಿ ಹಿಂಸೆ, ನೀಡಿರಿ ನೆರವು. ಸಂತ್ರಸ್ತರ ರಕ್ಷಕ ರಕ್ಷಕರಾಗಬೇಕೇ ಹೊರತು ದೌರ್ಜನ್ಯದ ಪ್ರೇಕ್ಷಕರಲ್ಲ. ನ್ಯಾಯಕ್ಕಾಗಿ ಧ್ವನಿ ಎತ್ತಿ, ರಕ್ಷಣೆಗಾಗಿ ಬೆಂಬಲ ನೀಡಿ. ಮಾನಸಿಕ ಖಿನ್ನತೆ, ಕೌಟುಂಬಿಕ ಭಿನ್ನತೆ, ಒಲವು ಕ್ರಾಂತಿಗೆ ಬೇಕು ಹೊರತು ಕೃತ್ಯಕ್ಕಲ್ಲ. ದೌರ್ಜನ್ಯಕ್ಕೆ ಧಿಕ್ಕಾರ, ಜೀವನಕ್ಕೆ ಜೈಕಾರ. ದುರುಪಯೋಗ ತಡೆಯಿರಿ, ಭಯಪಡದೆ ಜೀವಿಸಿರಿ. ಜೋರಾಗಿ ಬರ್ಬೇಕು ಸೌಂಡ್. ದೌರ್ಜನ್ಯವು ಕತ್ತಲದೆಡೆಗೆ ಕೊಂಡೊಯ್ಯುತ್ತದೆ ಹೊರತು ಬೆಳಕಿನೆಡೆಗಲ್ಲ. ಬಲವಂತದ ವಿವಾಹ ಜೀವನದಲ್ಲಿ ಪ್ರವಾಹ. ಬಾಲ್ಯ ವಿವಾಹದ ಹೊರೆ ಮಾನವ ಸಾಗಾಣಿಕೆ ನಿಲ್ಲಿಸಿ, ಶೋಷಣೆ ತಪ್ಪಿಸಿ.
ಮಾನವನ ವ್ಯಾಪಾರ ಮನುಕುಲಕ್ಕೆ ಧಿಕ್ಕಾರ. ಅತ್ಯಾಚಾರ ತಡೆಯಿರಿ, ದೌರ್ಜನ್ಯಗಳ ಗಾಳಿ ಬೀಸದಿರಲಿ. ಶಾಲೆಯೊಂದು ದೇಗುಲು, ದೌರ್ಜನ್ಯದ ಗಾಳಿ ಬೀಸದಿರಲಿ. ಸಂತ್ರಸ್ತರನ್ನು ಸಂರಕ್ಷಿಸಿ, ವ್ಯಾಘ್ರಗಳನ್ನು ಹಿಮ್ಮೆಟ್ಟಿಸಿ. ದೌರ್ಜನ್ಯದ ಹಾದಿ ಹನ್ನೆರಡು, ನಿರ್ಮೂಲನ ಹಾದಿ ನೂರ ಹನ್ನೆರಡು. ವರದಕ್ಷಿಣೆ ಸಂಪತ್ತು ಜೀವಕ್ಕೆ ಆಪತ್ತು. ಲೈಂಗಿಕ ಆಕ್ರಮಣ ಮನುಕುಲದ ಅತಿಕ್ರಮಣ. ವರದಕ್ಷಿಣೆ ಪಡೆಯದಿರಿ, ಮಾನ ಮಾರಿಕೊಳ್ಳದಿರಿ. ಜೈ ಹಿಂದ್.
ಇದೇನ್ ಮನ್ಯಾಗ ಅವ್ರ ವ್ಯಾಪಾರ.